ಜಾಕೀರ್ ಕ್ಲಿನಿಕ್ ಮೇಲೆ ಮೊಹಮ್ಮದ್ ಶಾಹಿದ್ ಪಾಷಾ ಮಾಡಿರುವ ಆರೋಪ ಶುದ್ಧ ಸುಳ್ಳು, ಡಾಕ್ಟರ್ ಜಾಕೀರ್ ಹುಸೇನ್ ಸ್ಪಷ್ಟನೆ. ನಗರದ ರಹಮತ್ ನಗರದಲ್ಲಿ ತನ್ನ ಒಡೆತನದ ಜಾಕೀರ್ ಕ್ಲಿನಿಕ್ ಹಲವಾರು ವರ್ಷಗಳಿಂದ ನಡೆಸುತ್ತಿದ್ದು ಹೆಸರುವಾಸಿಯಾಗಿದೆ. ಕ್ಲಿನಿಕ್ನಲ್ಲಿ ಮಾದಕ ವಸ್ತುಗಳನ್ನು ಮಾರಾಟ ಹಾಗೂ ಡ್ರಗ್ಸ್ ನೀಡಲಾಗುತ್ತಿದೆ ಎಂಬ ಆರೋಪ ಶುದ್ಧ ಸುಳ್ಳಾಗಿದೆ ಎಂದು ಡಾಕ್ಟರ್ ಜಾಕೀರ್ ಹುಸೇನ್ ಸ್ಪಷ್ಟನೆ ನೀಡಿದರು. ನಗರದ ಪತ್ರಕರ್ತರ ಭವನದಲ್ಲಿ ಗುರುವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೊಹಮ್ಮದ್ ಶಾಹಿದ್ ಪಾಷಾ ಎಂಬ ವ್ಯಕ್ತಿ ನಮ್ಮ ಕ್ಲಿನಿಕ್ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡಿ ನಮ್ಮ ತೇಜೋವಧೆ ಮಾಡಲು ಪ್ರಯತ್ನಿಸಿದ್ದಾನೆ. ಇದು ಸತ್ಯಕ್ಕೆ ದೂರವಾದ ಮಾತಾಗಿದೆ ಎಂದು ತಿಳಿಸಿದರು. ನಮ್ಮ ಕ್ಲಿನಿಕ್ನಲ್ಲಿ ಹಲವಾರು ವರ್ಷಗಳಿಂದ ಬಡವರಿಗೆ ಸೇವೆ ಸಲ್ಲಿಸಿ ಕಾಯಿಲೆಗಳು ವಾಸಿ ಮಾಡಲಾಗಿದೆ. ಈ ಸುತ್ತಮುತ್ತಲಿರುವವರಿಗೆ ನಮ್ಮ ಕ್ಲಿನಿಕ್ ಬಗ್ಗೆ ತಿಳಿದಿದೆ. ಮೊಹಮ್ಮದ್ ಶಾಹಿದ್ ಪಾಷಾ ಮಗನ ಗಲಾಟೆಯಲ್ಲಿ ತೊಡಗಿದ್ದಾಗ ನನ್ನ ಮಗ ಹೋಗಿ ಬುದ್ಧಿ ಹೇಳಿದ್ದಕ್ಕೆ ಕೋಪಗೊಂಡ ಮೊಹಮ್ಮದ್ ಶಾಹಿದ್ ಪಾಷಾ ನಮ್ಮ ಕ್ಲಿನಿಕ್ ಬಗ್ಗೆ ಸುಳ್ಳು ಆರೋಪಗಳನ್ನು ಮಾಡಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ನಮ್ಮ ಕ್ಲಿನಿಕ್ ಬಳಿ ಬಂದು ನನ್ನ ಮಗನನ್ನು ಒಡೆದು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ನಾವು ಅವರ ಮೇಲೆ ದೂರು ನೀಡಲು ಹೋದರೆ ರಾಜಕೀಯ ಒತ್ತಡಕ್ಕೆ ಗಲ್ಪೇಟೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸುತ್ತಿಲ್ಲ ಎಂದು ಆರೋಪಿಸಿದರು. ನಮ್ಮ ಕ್ಲಿನಿಕ್ ಮೇಲೆ ಅವರು ಮಾಡಿರುವ ಪ್ರತಿಯೊಂದು ಸುಳ್ಳಿನ ಕಥೆಯಾಗಿದೆ, ಸತ್ಯಕ್ಕೆ ದೂರವಾದದ್ದು. ನಮ್ಮ ಮೇಲೆ ಹಲ್ಲೆ ಮಾಡಿರುವುದಕ್ಕೆ ಸಾಕ್ಷಿಗಳು ಇದ್ದು, ಹಲ್ಲೆಗೆ ಒಳಗಾದ ನಮ್ಮ ದೂರು ದಾಖಲಿಸಿಕೊಳ್ಳದೆ ನಮ್ಮ ವಿರುದ್ಧವೇ ಎಫ್ಐಆರ್ ದಾಖಲಿಸಿದ್ದು, ನಾವು ಕಾನೂನು ಹೋರಾಟ ಮಾಡುತ್ತೇವೆ ಹಾಗೂ ಅವರ ಮೇಲೆ ಮಾನನಷ್ಟ ಮೊಕದ್ದಮೆ ಮಾಡುತ್ತೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮೊಹಮ್ಮದ್ ಹುಸೇನ್, ಹಸೀಬ್ ಹುಸೇನ್ ಇದ್ರು.
ಮೊಹಲ್ಲ ದೊಡ್ಡಿ ಪಕ್ಕದಲ್ಲಿ ಹುಟ್ಟಿ ಇದೇ ಮಣ್ಣಲ್ಲಿ ಬೆಳೆದೋರು ಮಗ. ನಾನು ರಾಮನಗರಲ್ಲಿ ವಾಸವಾಗಿರ್ತೀನಿ. ನನ್ನ ತಂದೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ PON ಕೆಲಸ ಆಗಿ ಮಾಡಿ ನಮ್ಗೆ ಕಷ್ಟಪಟ್ಟು ನನಗೆ ಡಾಕ್ಟ್ರ್ ಮಾಡಿದ್ದಾರೆ. ನಾನು ಬ್ಯಾಂಗ್ಳೂರಲ್ಲಿ ಓದಿ ಫ್ರೀ BUMSದು ಡಿಗ್ರಿ ಪಡೆದಿದ್ದೀನಿ. 5.5 ವರ್ಷ ಕಷ್ಟಪಟ್ಟು ಹೊಟ್ಟೆ ಪಾಡಿಗೆ ಇಲ್ಲದೆ ನಾನೇ ಸ್ವತಃ ಅನ್ನ ತಿಂಡಿ ಮಾಡಿಕೊಂಡು ಬದುಕಿದ್ದೀನಿ. ಇಂಥವ್ರು ಸುಮ್ಮ ಹೇಳಿಬಿಟ್ಟು ಮತ್ತು ನಾನು ನಮ್ಮ ಕೋಲಾರ ನಾಗರಿಕ ಮತ್ತು ಎಲ್ಲ ನೌಜವಾನ್ ಕಮಿಟಿಯವರಿಗೆ ಇದು ಕೇಳ್ತಾ ಇದ್ದೀನಿ. ನಮ್ಮ ಕೋಲಾರಲ್ಲಿ ಎಲ್ಲ ಮಸೀದಿಗಳು ಇದೆ. ಆ ಮಸೀದಿಯಲ್ಲಿ ದಯವಿಟ್ಟು ಒಳ್ಳೆ ನೀವು ವ್ಯಕ್ತಿಯಿಂದ ಎಲೆಕ್ಷನ್ ಕಮಿಟ್ ಮಾಡಿ, ನಮ್ಮ ಎಲ್ಲ ಏರಿಯಾಸಲ್ಲಿ ಮಸೀದಿಯಲ್ಲಿ ಎಲೆಕ್ಷನ್ ಮಾಡಿ ನೀವು ಅಂಜುಮನ್ಗೆ ಕಳಿಸ್ಬೇಕು. ಇವಾಗವರೆಗೂ ನನಗೆ ನಮ್ಮ ಕೋಲಾರ ಅಂಜುಮನ್ ಆಗಲಿ, ಕೋಲಾರ ಲೀಡರ್ ಆಗಲಿ, ಯಾವ ಮೀಡಿಯಾ ಆಗಲಿ ಬಂದು ನನಗೆ ಪ್ರಶ್ನೆ ಮಾಡಿಲ್ಲ. ಫೇಕ್ ನ್ಯೂಸ್ ಅಂತ ಗೊತ್ತು, ನಮ್ಮ ಕೋಲಾರ ಮಗ ಅಂತ ಗೊತ್ತು, ಎವ್ರಿ ಒನ್ ನೋಸ್. ಅವನು 5 ತಿಂಗಳ ಮುಂದೆ ಗಾಂಜಾ ಕೇಸಲ್ಲಿ ಅವ್ರ ಮಗನೇ, ನಿಮ್ಮ ಹತ್ರ ವಿಡಿಯೋಸ್ ಇದೆ, ಯೂಟ್ಯೂಬಲ್ಲಿ ನೋಡಿ. ಇಂಥ ಅವನು ಬಂದು ಗಲ್ಪೇಟ್ ಸ್ಟೇಷನಲ್ಲಿ ಅಲ್ಲಿ SI Arun Patil ಅವರಿದ್ದರು. ಬಟ್ ನಮಗೆ ನಾವು ಫಸ್ಟ್ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ರೆ ನಮ್ಮ ಮೇಲೆ ಅವರು ಅದಕ್ಕೆ ಇದು ಮಾಡಿಲ್ಲ, ಆ್ಯಕ್ಷನ್ ತಗೊಂಡಿಲ್ಲ. ಸೆಕೆಂಡ್ ಪರ್ಸನ್ ಅವ್ರು ಹೋಗಿ ಕೊಟ್ಟ ಮೇಲೆ ಅವ್ರ ಮೇಲೆ ಆ್ಯಕ್ಷನ್ ಕೊಟ್ಟು ನಮ್ಮ ಮೇಲೆ FIR ಮಾಡಿ ಮಾಜರ್ ಮಾಡಿದ್ದಾರೆ. ಇದು ನಾವು ಕೋಲಾರಲ್ಲಿ ವಿನಂತೀವಿ, ಇದು ನಮಗೆ ನ್ಯಾಯ ಕೊಡಿಸ್ಬೇಕಂದು ಎಲ್ಲ ಪತ್ರಕರ್ತರಿಗೆ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಇದು ಆಗಿದ್ದಾರೆ ಮುತುವಲ್ಲಿ, ಅಲ್ಲಿಂದ ಸೆಲೆಕ್ಟ್ ಆಗಿ ಅಂಜುಮನ್ಗೆ ಬಂದು ಇಂಥ ಅವ್ರಿಗೆ ನಮ್ಮ ಅಂಜುಮನ್ ಅವರು ಕೇಳಬೇಕು ಸರ್, ಬ್ಯಾಕ್ಗ್ರೌಂಡ್ ಕೇಳಬೇಕು, ಮಸೀದಿಯಲ್ಲಿ ಎಲೆಕ್ಷನ್ ಕಂಡಕ್ಟ್ ಮಾಡಬೇಕು. ಮಾಡಿಬಿಟ್ಟು ಅವರು ಇದು ಕಳಿಸ್ಲಿ. ಇಂಥ ಫೇಕ್ ಅವ್ರಿಗೆ, ಇಂಥ ಸುಳ್ಳು ಹೇಳೋರಿಗೆ ಅವ್ರಿಗೆಲ್ಲ ಇಟ್ಕೊಂಡು ಏನಕ್ಕೆ ಮಾಡಬೇಕು ಮಸೀದಿಯಲ್ಲಿ?
ಡ್ರಗ್ಸು ಹುಡುಗರಿಗೆ ಕೊಟ್ಟಿರೋದು ನೀವು.
ಡ್ರಗ್ಸು ಅವ್ರ ಮಗ ಯೂಸ್ ಮಾಡ್ತಾರೆ ಡ್ರಗ್ಸು. ನಮ್ಮ ಇದರಲ್ಲಿ ಗಲ್ಪೇಟ್ ಸ್ಟೇಷನ್ನಲ್ಲಿ ಅಲ್ಲೇ ಕುತ್ಕೊಂಡು ಎಲ್ಲ ಪ್ರೆಮಿಸಲ್ಲಿ ಅದು ಇದು ಮಾಡಿದ್ದಾರೆ.
ಡ್ರಗ್ಸು ನೀವು ಕೊಟ್ಟಿರೋದು ಅಂತ ಹೇಳೋದು.
ನಾವು ಡ್ರಗ್ಸ್ ಅಂತ ಹೇಳಿದಾರಲ್ಲ, ಅದು ಫೇಕ್. ಅದಕ್ಕೆ ನೀವೇ ಎಲ್ಲರೂ ಬನ್ನಿ.
ನೀವು ಕೊಟ್ಟಿಲ್ಲ.
ಈ ನಾವು ಕೊಟ್ಟಿಲ್ಲ, ಅವ್ನು ಯಾರು ಗೊತ್ತೇ ಇಲ್ಲ ನಮಗೆ.
ಅಲ್ಲ ಸರ್, ಅವ್ರ ಮಗನ ಕೊಟ್ಟಿಲ್ಲ, ಬೇರೆಯವ್ರು ಕೊಟ್ಟಿದ್ದೀರಾ?
ಅವ್ರ ಮಗನಿಗೂ ಬಿಟ್ಟ ನಮ್ಗೆ ಅವಶ್ಯಕತೆ ಇಲ್ಲ ಅಲ್ಲಿ ಕೊಡೋದು. ಈಗ ನಮ್ಮ ಮಗ ಡಾಕ್ಟರ್ ಮೊಹಮ್ಮದ್ ಸರ್ ಮಾತಾಡ್ತಾನೆ ನೋಡಿ.
ಎಲ್ಲರಿಗೂ ನಮಸ್ಕಾರ. ಪತ್ರಕರ್ತರಿಗೆ 3ನೇ ತಾರೀಕು 3ನೇ ತಿಂಗಳು 2025 ರಾತ್ರಿ ಸುಮಾರು 10 ಗಂಟೆಗೆ ಮೊಹಮ್ಮದ್ ಶಾಹಿದ್ ಪಾಷಾ ಅವ್ರ ಮಗ ನಮ್ಮ ಕ್ಲಿನಿಕ್ಗೆ ಭೇಟಿ ನೀಡಿ, ಕ್ಲಿನಿಕ್ ಅಂದರೆ ಕ್ಲಿನಿಕ್ ಹತ್ರ ಬರ್ತಾರೆ. ನನ್ನ ಹತ್ರ ವಿಡಿಯೋ ಎವಿಡೆನ್ಸ್ ಇದ್ದಾರೆ. ಅಲ್ಲಿ ಅವ್ರು ಬಂದು ನಮಗೆ ಗಲಾಟೆ ಮಾಡ್ತಾರೆ, ನಮಗೆ ಟ್ಯಾಬ್ಲೆಟ್ಸ್ ಕೊಟ್ರಿ. ಮಗ ಹೆಸರು ಗೊತ್ತಿಲ್ಲ ಸರ್, ಅವ್ರು ಹೇಳಿಲ್ಲ. ಅವ್ನು ಹೇಳ್ದ ನಮ್ಮ ಅಪ್ಪ ಬರ್ತಾರೆ ನೋಡ್ಕೊಂತಾರೆ. ನನ್ನ ಹತ್ರ ಅದು ವಿಡಿಯೋ ಎವಿಡೆನ್ಸ್ ಇದೆ ನನ್ನ ಫೋನಲ್ಲಿ. ನಾನು ವಿಡಿಯೋ ಹಿಡಿಯೋಕ್ಕೆ ಶುರು ಮಾಡಿದೆ. ಆ ತಕ್ಷಣವೇ ಮೊಹಮ್ಮದ್ ಶಾಹಿದ್ ಅವರು ನನ್ನ ಫೋನನ್ನು ಸ್ನ್ಯಾಚ್ ಮಾಡಿ ನನಗೆ ಹೊಡೆದಿದ್ದಾರೆ. ಅದಕ್ಕೆ ಎವಿಡೆನ್ಸ್ ನನ್ನ ಹತ್ರ ಇದೆ. ಇದು ನನ್ನ ಅವತ್ತು ಹಾಕಿರೋ ಶರ್ಟ್ ಸರ್. ಇಲ್ಲಿ ನೋಡಿ, ಶರ್ಟ್ ಹೆಂಗೆ ಹರಿದೋಗಿದೆ ಹೇಳ್ರಿ. ಇದು ನನ್ನ ಬನಿಯಾನು, ಬನಿಯಾನ್ ಮೇಲೆ ನನ್ನ ರಕ್ತ ಇದೆ, ನನ್ನ ನೋಸ್ಗೆ ಹೊಡೆದು ಬ್ಲೀಡ್ ಆಗಿದೆ. ನಾನು ನಮ್ಮಪ್ಪಗೆ ತಕ್ಷಣನೇ ಅವಾಗ ಫೋನ್ ಮಾಡ್ತೀನಿ, ಅಪ್ಪ ಈ ಥರ ಗಲಾಟೆ ಆಗಿದೆ ಬರ್ರಿ ಅಂತ. ನಮ್ಮಪ್ಪ ತುರಂತ ಅವಾಗೆ ಅದೇ ಕ್ಷಣದಲ್ಲಿ ಗಲ್ಪೇಟ್ ಸ್ಟೇಷನ್ಗೆ ಫೋನ್ ಮಾಡ್ತಾರೆ, ಸರ್ ಈ ಥರ ಕ್ಲಿನಿಕ್ ಹತ್ರ ಗಲಾಟೆ ಆಗಿದೆ ಬರ್ರಿ ಅಂತ. ಅಲ್ಲಿ ಇಬ್ಬರು PCಗಳು ಬಂದು ನಮಗೆ ಸ್ಟೇಷನ್ಗೆ ತಗೊಂಡು ಹೋಗ್ತಾರೆ. ನಾನು ಸ್ಟೇಷನ್ಗೆ ಹೋಗಿದ್ದೀನಿ. ಸ್ಟೇಷನ್ಗೆ ಹೋದ್ರೆ ಸ್ಟೇಷನಲ್ಲಿ ಆಲ್ರೆಡಿ ಅವ್ರು ಹೇಳ್ತಾರೆ ಪೊಲೀಸರು, ಶಾಹಿದ್ ಮಗಗೂ ಏಟಾಗಿದೆ. ಹೆಂಗ್ ಗೊತ್ತಾಯ್ತು ಸರ್ ಶಾಹಿದೇ ಹೊಡೆದಿದ್ದಾನಂತ ನಮಗೆ? ಅಷ್ಟೇನು ಕನೆಕ್ಷನ್ ಇತ್ತು ಗಲ್ಪೇಟ್ ಸ್ಟೇಷನ್ ಅವ್ರಿಗೆ. ಅವರು ತಕ್ಷಣನೇ MLC ಮಾಡ್ಸಕ್ ಹೋಗಿದ್ದಾರೆ. ನಾನು ಸ್ಟೇಷನ್ಗೆ ಹೋಗಿದ್ದೀನಿ. ಸ್ಟೇಷನಲ್ಲಿ ನಾನು ಕೇಳ್ತಾರೆ, ನೀನು MLC ಮಾಡ್ತೀಯಾ ಇಲ್ಲಾಂದ್ರೆ ಕಂಪ್ಲೇಂಟ್ ಬರೀತೀಯ? ನಾನಂದೆ ಸರ್ ನಾನು ಡಾಕ್ಟ್ರು, ನಂಗೆ ಏನಾಗಿದೆ ಅವ್ರು ಫಸ್ಟ್ ಹಿಡೀರಿ. ಅವ್ರು ಹೇಳ್ತಾರೆ, ಅದೆಲ್ಲ ನೀನು ಹೇಳೋಕ್ಕಾಗಲ್ಲ, ಫಸ್ಟು ನೀನು ಕಂಪ್ಲೇಂಟ್ ಬರೋ ನಾನು ನನ್ನ ಸ್ವತಃ ಕೈಯಲ್ಲಿ ಕಂಪ್ಲೇಂಟ್ ಬರೆದು ಕೊಟ್ಟಿದ್ದೀನಿ 3ನೇ ತಾರೀಕಿಗೆ. ಮತ್ತೆ ನಮ್ಮ ಹತ್ರ ಎವಿಡೆನ್ಸ್ ಇದೆ, MLCದು. ಅದೇ ರಾತ್ರಿ ಟೈಮಿಂಗ್ ಜೊತೆ 11:48 SNRಗೆ ಹೋಗಿ ನಾನು ನನ್ನ ತಮ್ಮ MLC file ಮಾಡಿದ್ದೀವಿ. ಆದರೂ ಅದ್ರ ಮೇಲೆ ಆ್ಯಕ್ಷನ್ ಇವಾಗವರೆಗೂ ಆಗಿಲ್ಲ ಸರ್. ಅವ್ರು ನಮ್ಗೆ ಏನು ಹೇಳಿ ಕಳಿಸಿದ್ದಾರೆ, ನಿಮಗೆ ನಾಳೆ ಸಾಹೇಬರು ಫೋನ್ ಮಾಡ್ತಾರೆ ಅಂದಿದ್ದಾರೆ. ಇವಾಗವರೆಗೂ ಸಾಹೇಬರು ಮಾಡಿಲ್ಲ. ನಿನ್ನೆ ನಮ್ಮ ಕ್ಲಿನಿಕ್ ಹತ್ರ ಬಂದು ಮಾಜಾರ್ ಮಾಡ್ಕೊಂಡು ಹೋಗಿದ್ದಾರೆ. ಅಲ್ಲ ಸರ್, ನಾವು ಅವ್ರಿಗೆ ಹೊಡೆದ್ರೆ ಇಷ್ಟು ತಪ್ಪಾಗಿದೆ. ಅವರು ಒಬ್ಬ ಡಾಕ್ಟರ್ ಹೆಲ್ತ್ ಪ್ರೊಫೆಷನ್ಗೆ 100 ಜನ ಮುಂದೆ ಎಳ್ದು ಹೊಡೆದು ಮತ್ತು ನಮ್ಮ ಮೇಲೇ ಫೇಕ್ ಕಂಪ್ಲೇಂಟ್ ಮಾಡಿದ್ರೆ ಇಂಥ ಸಮಾಜದಲ್ಲಿ ಒಬ್ಬ ಡಾಕ್ಟ್ರಿಗೆ ನ್ಯಾಯನೇ ಸಿಗಲ್ಲ ಸರ್. ಅಕಾರ್ಡಿಂಗ್ ಟು ಕಾನೂನು IPC 320 section ಏನು ಹೇಳುತ್ತೆ, ಒಬ್ಬ ಹೆಲ್ತ್ ಪ್ರೊಫೆಷನ್ ಮೇಲೆ ಯಾರನ್ನು ಅಸಾಲ್ಟ್ ಮಾಡಿದ್ರೆ ಡಾಕ್ಟ್ರ್ ಮೇಲೆ ಅವನಿಗೆ 3 ವರ್ಷ ಶಿಕ್ಷೆ minimum without non bailable warrant. ಯಾಕೆ ಸರ್ ಅದನ್ನ ತಗೊಂಡಿಲ್ಲ? ನಮ್ಮ ಹತ್ರ ವಿಡಿಯೋ ಎವಿಡೆನ್ಸ್ ಇದೆ ಅಲ್ಲ ಸರ್ ಅವ್ನು ಹೊಡೆದಿರೋದು, ನಮ್ಮ ಹತ್ರ MLC ಇದೆ ಅಲ್ಲ ಸರ್, ಯಾಕೆ ಪೊಲೀಸರು ನಮಗೆ ಸಪೋರ್ಟ್ ಮಾಡ್ತಾ ಇಲ್ಲ? ನಮ್ಮ ಮೀಡಿಯಾ ಮುಖಾಂತರ ಇದೇ ಕೇಳ್ಕೊಳೋಣ ಸರ್. ಇವಾಗ ನಮ್ಮ ಥರ ಡಾಕ್ಟರ್ಸ್ಗೆ ಇಲ್ಲಿ ನ್ಯಾಯ ಸಿಕ್ಕಿಲ್ಲ ಅಂದರೆ ಬಡವರು ಅನ್ಎಜುಕೇಟೆಡ್ ಪರ್ಸನ್ಸ್ ಅವರು ಹೆಂಗೆ ನ್ಯಾಯ ಸಿಗುತ್ತೆ ಸರ್? ಇಲ್ಲಿ ಏನು ಮಾಡ್ತಾ ಇದೆ ಸರ್? ಇಲ್ಲಿ ಯಾರು ಯಾರಿಗೆ ಕೇಳ್ಕೊಳ. ನಾನು as well as I am doctor, ನಾನು ಬೆಳಿಗ್ಗೆ ಕಾಲೇಜ್ ಹೋಗ್ತೀನಿ, I am a law student. ನಾನು ಪೊಲೀಸವ್ರಿಗೆ ಕಾನೂನು ಬಗ್ಗೆ ಹೇಳಿದೆ ಸರ್, ನೀವು FIR ಮಾಡಬೇಕು, ಫಸ್ಟ್ ಇನ್ಫಾರ್ಮೇಷನ್ ರಿಪೋರ್ಟ್ ಕೊಡಬೇಕಂದ್ರೆ ಅವ್ರು ಹೇಳ್ತಾರೆ ಫಸ್ಟ್ FIR ಮಾಡೋಣ, ಆಮೇಲೆ ಇನ್ವೆಸ್ಟಿಗೇಷನ್ ಮಾಡೋಣ, ಆಮೇಲೆ ಅರೆಸ್ಟ್ ಮಾಡೋಣ. ಒಬ್ಬ ಅಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ನನಗೆ ಹೇಳ್ತಾನೆ, ನೀನು ಇವಾಗ ಹೋಗೋ ಇಲ್ಲಿಂದ, ನಿಮ್ಮಪ್ಪ ನನಗೆ ಚೆನ್ನಾಗಿ ಗೊತ್ತಿದೆ, ನಿಮ್ಮಪ್ಪ ನಾಳೆ ಬರಲಿ, ಏನೋ ಸೆಟಲ್ ಮಾಡಿ ಕಳ್ಸೋಣ. ಸರ್, ನಾನೇನು ಹುಡುಗ, ನಾನು ಚಿಕ್ಕ ಹುಡುಗ, ನಾನು ಡಾಕ್ಟ್ರು ಸರ್. ಡಾಕ್ಟ್ರ್ ಮೇಲೆ ಇಂಡಿಯಾ ಅಲ್ಲಿ 2023 ಲಾಸ್ಟ್ ಇಯರ್ ಸೆನ್ಸಸ್ ಆದಾಗ 75% ಡಾಕ್ಟರ್ಸ್ ಮೇಲೆ ಅಸಾಲ್ಟ್ ಆಗ್ತದೆ. ಮೊನ್ನೆ ನಿಮ್ಗೆ ಗೊತ್ತಿದೆ ಎಲ್ಲರಿಗೂ, ಕೋಲ್ಕತ್ತಾ ಕಾಲೇಜ್ ಮೆಡಿಕಲ್ ಕಾಲೇಜಲ್ಲಿ ಹುಡುಗಿ ಮೇಲೆ ಡಾಕ್ಟ್ರ್ ಮೇಲೆ ರೇಪ್ ಆಗಿ ಮರ್ಡರ್ ಆಗಿದೆ. ಅದು ಬಿಟ್ಟು 2 ತಿಂಗಳು ಮುಂಚೆ ಹಾಸನ್ ಮೆಡಿಕಲ್ ಕಾಲೇಜಲ್ಲಿ ಒಬ್ಬ ಸ್ಟೂಡೆಂಟ್ ಮೇಲೆ ಕುಡ್ಕೊಂಡು ಬಂದು ಅಸಾಲ್ಟ್. ಇವತ್ತು ನನ್ನ ಮೇಲೆ, ಇನ್ನು ನಾಳೆ ಯಾರ್ಯಾರ ಮೇಲೆ ಆಗುತ್ತೆ ಸರ್? ಆಮೇಲೆ ಅವರು ನಮಗೆ ಡಿಫೇಮ್ ಮಾಡಿದ್ದಾರೆ, ಡಿಫಾಮೇಷನ್. ನಾನು
ನನ್ನ ಮಗ ಫಸ್ಟು ಬಂದು ನನ್ನ ಮೇಲೆ ಇದು ಮಾಡೋದು ಗಲಾಟೆ.
ಆಯುಷ್ ಹಾಸ್ಪಿಟಲ್ಗೆ ಬಂದಿದ್ದು ಏನು ಕಾರಣಕ್ಕೆ ಅವ್ರು ಬಂದಿದ್ದು?
ಸರ್ ಅವ್ನು ಏನು ಕಾರಣಕ್ಕೆ ಬಂದಿದ್ದಂದ್ರೆ, ಅವನ ಅಲ್ಲಿ ಬಂದ ಮೋಸ್ಟ್ಲಿ ಆ ಟ್ಯಾಬ್ಲೆಟ್ಸ್ಗೆ ಏನೋ ಹಲ್ಲೆ ಆಯಿತು. ನಾನು ಕ್ಲಿನಿಕ್ ಒಳಗಡೆ ಇದ್ದೆ, ನಾನು ಶಬ್ದ ಕೇಳಿದೆ, ಏನಪ್ಪ ಹಲ್ಲೆ ಆಗ್ತಾಯಿದೆ. ನಾನು ತುರಂತ ಆಚೆ ಹೋದೆ, ಆಚೆ ಹೋಗಿ ನೋಡಿದೆ, ಏನಪ್ಪ ಒಬ್ಬ ಹುಡುಗ ಇದ್ದ, ಅವ್ನು ಮೆಕ್ಯಾನಿಕ್ಕು, ಅವ್ನು ಗಾಡಿ ರಿಪೇರ್ ಮಾಡ್ತಾಯಿದ್ದ. ಅವ್ನು 18-19 ವರ್ಷ ಹುಡುಗ. ಆ ಹುಡುಗಾಗೆ ಇವರು ಎತ್ಕೊಂಡು ಗಾಡಿಯಲ್ಲಿ ಕೂರ್ಸ್ಕೊಂಡು ಹೋಗ್ತಾಯಿದ್ರು, ನೀನು ಸಪ್ಲೈ ಮಾಡೋದು ಈ ಮೆಡಿಕಲ್ ಸ್ಟೋರಿಂದ ಅಂತ.
ನಾನಂದೆ, ಆ ಥರ ನೀನು ಯಾರಿಗೂ forcefully you can't take, ಇದು ಕಿಡ್ನಾಪಿಂಗ್ ಆಗುತ್ತೆ. ಅವ್ನು ಬರಲ್ಲ ಅಂದರೆ ಅವ್ನ ಇಚ್ಛೆಯಿಂದ ಅವ್ನು ಬಂದರೆ ತಗೊಂಡೋಗೋ, ನೀನು ಹೊಡೆದಿ ಫೋರ್ಸ್ಫುಲಿ. ಅದಕ್ಕೆ ಅವ್ನು ಏನಂತಾರೆ, ನೀನೇನು ಯಾರು ನೀನು ಕೇಳೋಕ್ಕೆ? ನಾನಂದೆ, ಕೇಳಕ್ಕೆ ನಾನು ನಾಗರಿಕ, ನನಗೆಲ್ಲ ಕಾನೂನು ಗೊತ್ತಿದೆ, ನೀನು ಏನು ಹೇಳ್ಬೇಡ. ಅದಕ್ಕೆ ಅದ್ರ ಮೇಲೆ ಅವ್ನು ಅವ್ರ ಅಪ್ಪ ಫೋನ್ ಮಾಡ್ತಾನೆ, ಅವ್ರ ಅಪ್ಪ ಬರ್ತಾನೆ. ಅದಕ್ಕೆ ನಾನೇನು ಮಾಡಿದೆ, ವಿಡಿಯೋ ಎವಿಡೆನ್ಸ್ಗೆ ಹಾಕಿ ನಾನು ವಿಡಿಯೋ ರೆಕಾರ್ಡ್ ಮಾಡ್ತೀನಿ. ಯಾಕಂದರೆ ಸರ್, ಎವಿಡೆನ್ಸ್ ಬೇಕು. ನೀವು ಕೋರ್ಟಲ್ಲಿ ಹೋಗ್ಲಿ, ಎಲ್ಲಾದರೂ ಹೋಗ್ಲಿ, ಎವಿಡೆನ್ಸ್ ಇಲ್ದಾರ ನಾವು ಮಾತಾಡೋಕ್ಕಾಗಲ್ಲ. ಕಾನೂನು ನಮಗೆ ನ್ಯಾಯ ಕೊಡಲ್ಲ, ಎವಿಡೆನ್ಸ್ ಬೇಕು. ಯಾಕಂದ್ರೆ ನಾನು ಒಬ್ಬ ಕಾನೂನು ವಿದ್ಯಾರ್ಥಿ, ನಂಗೆ ಗೊತ್ತಿದೆ. ಎವಿಡೆನ್ಸ್ ಮಾಡಿದ್ರೆ ಅವ್ರ ಅಪ್ಪ ತಕ್ಷಣ, ನೀವು ವಿಡಿಯೋ ನೋಡಿದ್ರಲ್ಲ, ನನ್ನ ಫೋನ್ನ ಕಿತ್ತಿ ನನಗೆ ಹೊಡೆದಿದ್ದಾರೆ. ಈ ಶರ್ಟು ಮತ್ತು ಈ ಬನಿಯಾನು ಇದೆಲ್ಲ ಎವಿಡೆನ್ಸ್ ಸರ್.